ಅಲ್ಲ, ಏನ್ ಇವ್ರು ಬರ್ಲೇ ಇಲ್ವಲ್ಲ ಗಂಡಿನ ಕಡೆಯವರು? ಅಯ್ಯೋ, ನನ್ನ ಶ್ರೀಮಂತ ಅಳಿಯೊಂದು ನೋಡಕ್ಕೆ ನಾನಂತವ ಕಾಯ್ತಾ ಇದ್ದೀನಿ, ಬರ್ಲೇ ಇಲ್ವಲ್ಲ. ಕಾಣೆ ಕಣವತ್ತಾಗೆ. ಗಂಡಂಗೇಳಿ ಎಂತ ಚೆನ್ನಾಗಿರೋ ಚೇರೆಲ್ಲ ತಂದಾಕ್ಸಿದೀನಿ, ಬರ್ಲೇ ಇಲ್ಲ. ಅಯ್ಯೋ, ಬೆಳಗಿಂದ ಕಾದ್ ಕಾದು ಅಡುಗೆ ಮಾಡ್ಕೊಂಡು ಕೂತ್ಕೊಂಡು ಸಾಕಾಗೋಯ್ತು. ಮೇ, ಅದು ಯಾಕೆ ಹಂಗ ಅಡ್ಡಾಡ್ತಿದ್ದಿ? ಅಲ್ಲ, ಆಗಿಂದ ನೋಡ್ತಾ ಇದ್ದೀನಿ, ಅಲ್ಗೂ ಇಲ್ಗೂ ಅಲ್ಗೂ ಇಲ್ಗೂ ತಾಟಡಿ ತಾಟ್ ಕೇಳ್ತಾ ಇದೆಯಲ್ಲ. ಮರೆಯ ಕೂತ್ಕ ಸುಮ್ನೆ. ನಾನು ನನ್ನ ಅಳಿಯ ಶ್ರೀಮಂತ ಹೆಂಗಿದ್ದಾನೋ ಏನೋ ಅಂತ ಕಾಯ್ಕೊಂಡ್ ಕೂತಿದ್ದೀನಿ ನೋಡಕ್ಕೆ. ನೀನೊಳೆ ಮತ್ತೆ ಕಾಯ್ಬಾರ್ದ? ಅದಕ್ಕೆ ಟೆನ್ಷನ್ ಮರೆಯ, ಟೆನ್ಷನು. ಅಯ್ಯಯ್ಯಯ್ಯೋ, ಏನ್ ಅವ್ರು ಆಡ್ಕೊಂಡ್ ಬಂದಾರ? ಅವರು ಕಾರ್ನಾಗ ಬರ್ತಾರೆ, ಹೋಗು. ಅದೇನ್ ಬದುಕ್ ನೋಡೋಗು ಒಳಗೆ. ಅಡ್ಗೆ ಪಡ್ಗೆ ಎಲ್ಲ ಅಡಿ ಆಯ್ತಾ ಹೆಂಗೆ ಅಂತ. ಅಯ್ಯಯ್ಯಯ್ಯೋ, ಮನೆ ಕೆಲ್ಸದವ್ರನ್ನ ಇಕ್ಸಿರೋದು ಯಾಕೆ? ಅಡ್ಗೆ ಮಾಡಕ್ಕಲ್ವಾ? ನಾನ್ ಮಾಡ್ಬೇಕಾ ಹೋಗಿ? ಎಲ್ಲ ಮಾಡ್ಸಿಕ್ಕಿದೀನಿ ಅಲೆಯ. ಹ್ಞೂ. ಅಯ್ಯೋ ಬಿಡು ಬಿಡು, ಮನೆ ಕೆಲ್ಸದವ್ರನ್ನ ಹಂಗೆ ಹಿಂಸೆ ತೆಗಿತಿದ್ಯಾ ಅಲ್ವಾ? ಅಲ್ಲ ಕಣ್ಮರಿ, ಏನ್ ನಿಂಗೆ? ಏನು ಹೊಟ್ಟೆ ಉರಿನ ನಿಂಗೆ? ನಾನು ನಿಂಗೆ ಬದುಕು ಮಾಡಿ ಕೈ ಮೈ ನಲ್ಸ್ಕೋಬೇಕಾ? ಅದಕ್ಕೆ ಹೆಂಗೆ ಆಡ್ತಿದ್ಯಾ ಅಲ್ವಾ ನೀನು? ನಾನೊಂದು ಬದುಕು ಮಾಡಲ್ಲ ಅಂತ ಹೊಟ್ಟೆ ಉರಿನ ನಿಂಗೆ? ಮನೆ ಕೆಲಸದವ್ರ ಕೈಲಿ ಬದುಕು ಮಾಡಿಸ್ಬಿಟ್ರೆ ನಿಂಗೆ ಹೊಟ್ಟೆ ಉರತ್ಕೊಂಡ್ಬಿಡ್ತದಲ್ವಾ? ಏನು ಏನು ಈ ಪಟ್ಟಿ ಆಡ್ತಿದ್ಯಲ್ಲ ನೀನು? ಸುಮ್ಮನೆ ನಾನೇನೇ ಆಡ್ದೆ? ಅಯ್ಯೋ ಹೋಗತ್ತಗೆ. ಏನೋ ಹೇಳಿನವ, ಮನೆ ಕೆಲಸ ಕಡೆ ಎಲ್ಲ ಬದುಕು ಮಾಡಿಸ್ತಿದ್ಯಾ, ನೀವು ಹೊರವಟ ಕೂತ್ಕೊಂಡು ಸೇರ್ಕೊಂಡು ಮಾಡ್ಕೊಳ್ಳಿ ಅಂತ. ಅದಕ್ಕೆ ಹಿಂಗೆಲ್ಲ ಮಾತಾಡ್ತೀಯ? ಹೋಗ್ ಸುಮ್ಮನೆ. ಆಯ್ತು ಆಯ್ತು, ಕಂಡಿದ್ದೀನಿ, ಹೋಗ್ರಿ. ಅದೇನು ಅಲ್ತಾ ಬದುಕು ನೋಡ್ಕೊಳ್ಳಿ. ನಮ್ಮ ಅಂತವ ಅಳಿಯಂದ್ರು ಬಂದ್ರೆ ಅದೇನು ಎತ್ತಂತ ವಿಚಾರಿಸ್ಕೊತೀವಿ. ಇವತ್ತು ಅಳಿಯಂದ್ರು ಬರೋದಕ್ಕೆ ನಾನು ಮನೆ ಕೆಲ್ಸಕ್ಕೆಲ್ಲ, ಅಲ್ಲ ಹೊಲ್ದ ಕೆಲಸವ್ರಿಗೆಲ್ಲ ರಜಾ ಕೊಟ್ಬಿಟ್ಟಿದ್ದೀನಿ. ಇವತ್ತು ಮನೆಗೆ ಇರೋದು ನಾನು. ಓ, ಅದಕ್ಕೆ ಈಟ್ ಬಂದಯ್ಯ ಮನೆ ಬಾಗ್ಲಿಗೆ ಬಂದಿರೋದು. ಬೆಳಗ್ಗೆ ಎದ್ದವರು ಮನೆ ಬಾಗ್ಲಿಗೆ ನಮ್ಮ ಮನೆ ಕಡೆಗೆ ತಲೆ ಹಾಕು ಮಲ್ಗಲ್ಲ. ಹೊಲ್ತವ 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 ಅನ್ಕೊಂಡು ಸೇರ್ಕೊಂಡ್ಬಿಡ್ತೀರ. ಇವತ್ತಾನ ಪುಣ್ಯಕ್ಕೆ ದೇವರು ದಯ ತೋರಿಸ್ಬಿಟ್ಟವನತ್ತಾಗೆ, ಮಂತವಿ ರೋಗಪ್ಪ ಅಂತ. ಅಲ್ಲ ಕಣಮ್ಮಿ, ಹೊಲ್ತವ ದುಡಿದ್ರೆ ಅಲ್ವಾ ಮನೇಲಿ ಇಟ್ಟು ಇಟ್ಟು ಸಿಗೋದು? ನಾನು ಆಚೆ ಕಡೆ ದುಡಿಯೋಕ್ಕೆ, ನೀವ್ ಹಿಂಗ್ ನೆಮ್ಮದಿಯಾಗಿ ಮನೆ ಒಳಗಿರೋದು. ಅಯ್ಯೋ ಖಂಡಿತ ತಗೊಳ್ಳಿ ನೀವು ದುಡಿಯೋದ. ನಿನ್ ಜೊತೆ ಉಯ್ದಾಡ್ಕೊಂಡು ನಿಂತ್ಕೊಂಡೆ ನಿಂತ್ಕೊಂಡೇ ಬಿಡ್ತೀನಿ. ನನ್ನ ಮಗಳಲ್ಲಿ ಉಳಿಯೋದ್ಲ?
ಹ್ಞೂ, ಆಯ್ತವಳೆ. ಮಮ್ಮಿ, ಒಳ್ಳೆ ರೇಷ್ಮೆ ಸೀರೆ ಉಡ್ಸು, ಮೈ ತುಂಬ ಒಡವೆ ಹಾಕು, ಆಯ್ತಾ? ನಿನ್ನ ಹತ್ರ ಎಲ್ಲ ಒಡವೆ ಏನೇನು ಮಾಡಿಸ್ಕೊಟ್ಟಿದ್ರು ಎಲ್ಲನೂ ಹಾಕು ಗೀತಂಗೆ. ನಿಮ್ಗೆ ಏನಾರ ತಲೆಗೆಲೆ ಕೆಟ್ಟಾಯ್ತಾ? ಅಲ್ಲ, ಏನ್ ಮಾತು ಅಂತ ಆಡ್ತಿದ್ದೀರಾ ನೀವು? ಆ ಹುಡುಗ ಪಾರಿನಲ್ಲಿ ಓದೋನು, ಪಾರಿನಲ್ಲಿ ಓದಿ ಬೆಂಗಳೂರಿಗೆ ಬಂದಿರೋನು. ಅವನು ರೇಷ್ಮೆ ಸೀರೆ ಉಟ್ಕೊಂಡು ಬಳೆ ಹಾಕೊಂಡು ಒಡವೆ ಹಾಕೊಂಡ್ರೆ ಒಪ್ಕೊಂಡು ಹೋಗ್ತಾನೆ. ಮುಚ್ಚ್ರಿ ಬಾಯ. ಇಂತ ಏನಮ್ಮಿ ಮಾಡ್ತೀಯಾ? ಅದಕ್ಕೆಲ್ಲ ಬರ್ತಾ ಇರೋದವನು. ನಿಮ್ಗೆ ಏನು ಅರ್ಥ ಹಾಕಿಲ್ಲ, ನಾವು ನೋಡ್ಕೊತೀವಿ, ನೀವು ಸುಮ್ಮನೆ ಹೋಗ್ರಿ. ಶ್ರೀಮಂತರ ಮನೆ ಸಂಬಂಧ ಆಳ್ಗೆ ಮಾಡಿರೋ ಅವ್ವ ಮಗಳು ಸೇರ್ಕೊಂಡು. ಹ್ಞೂ, ಹೇಳಿದೀನಿ ಇವಾಗ್ಲೇಯ. ಸುಮ್ಮನೆ ಹೋಗ್ರಿ, ನಮ್ಗೇನ್ ಗೊತ್ತಾಕಿಲ್ವಾ? ಯಾಕೊಳೆ ಹಂಗಾಡಿರವಳೆ? ತಲೆಕೆಟ್ಟೈತೆ ನಿಮ್ಗೆ ಏನಾರ? ನಮಗೆ ಗೊತ್ತು ಹೋಗಿ ಏನ್ ಮಾಡ್ಬೇಕು ಅಂತ. ಅಲ್ಲ, ಈಗಿನ ಕಾಲದ ಹುಡುಗ ಅವನು, ಅವನಿಗೆ ಸೀರೆ ಪಾರೆ ಉಟ್ಕೊಂಡ್ರೆ ಅವ್ನು ಇಷ್ಟಪಡ್ತಾನೆ. ನಿಮ್ಗೇನ್ ತಲೆ ಬುದ್ಧಿ ಇಲ್ವಾ? ಅಮ್ಮಿ, ಅವನಿಗೆ ಸಂಪ್ರದಾಯ ಅಷ್ಟು ಮನೆ ಹುಡುಗಿ ಬೇಕಂತೆ. ಹಂಗಂದ್ರೆ ಅರ್ಥ ಹಾಕಿಲ್ವಾ ನಿಂಗೆ? ಹುಚ್ಚಿರ ನೀನು? ಮುಚ್ಕೊಂಡು ಹೋಗ್ಬೇಡ ನೀನು. ಅವನಿಗೆ ಸಂಪ್ರದಾಯ ಅಷ್ಟು ಮನೆ ಹುಡುಗಿ ಬೇಕು ಅಂದ್ರೆ ನಮ್ಮ ಮನೆ ಹುಡುಗಿ ಬೇಕು ಅಂತ, ಹುಡುಗಿನೂ ಹಂಗೆ ದಡ್ದಡಿಯಾಗಿ ಇರ್ಬೇಕು ಅಂತ ಅವ್ರೇನು ಇಷ್ಟಪಡಲ್ಲ. ಸುಮ್ಮನೆ ಹೋಗ್ರಿ ನೀವು, ನಂಗೆ ಗೊತ್ತು ಏನ್ ಮಾಡ್ಬೇಕು ಅಂತ. ತಲೆ ತಿನ್ಬೇಡಿ ಇಲ್ಲಿ. ಅಯ್ಯವ್ವ ಯವ್ವ, ಅವ್ವ ಮಗಳು ಸೇರ್ಕೊಂಡು ನಮ್ಮ ಮನೆ ಹಾಳು ಮಾಡ್ತೀರಾ. ಓ, ಹೆಂಗೋ ಒಂದು ದೊಡ್ಡ ಶ್ರೀಮಂತರ ಮನೆ ಹುಡುಗ ಬಂದು ನನ್ನ ಮಗಳದ್ದು ಹೊತ್ಕೊಂಡು ಹೋಗ್ತಾನೆ. ಹೆಂಗೋ ನಾನು ಇನ್ನ ಪಟ್ಟಿ ಶ್ರೀಮಂತ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ರೆ, ಅವ್ವ ಮಗಳು ಸೇರ್ಕೊಂಡು ಏನೋ ಮಾಡಂಗಿದ್ದೀರಾ. ಮಾಡಿ ಮಾಡಿ. ಯಾಕಂದ್ರೆ ಹೋಗ್ರಿ ಸುಮ್ಮನೆ, ನಮಗೆ ಗೊತ್ತು ಏನ್ ಮಾಡ್ಬೇಕು ಅಂತ. ನಮಗೆ ಆ ಹುಡುಗನ ಹೆಂಗ್ ಪಳಗಿಸ್ಬೇಕು ಅಂತ ಗೊತ್ತದೆ, ಸರಿಯಾ? ನನ್ನ ಮಗಳು ಎಂತ ಸೌಂದರ್ಯವತಿ, ಅಂತವಳನ್ನ ಅವನು ಬೇಡ ಅಂದ್ಬಿಟ್ಟು ಹೋತಾನೆ. ಏನ್ ಮಾತಾಡ್ತೀರಾ? ಹೋಗ್ರಿ ಸುಮ್ಮನೆ. ಈ ಕಮ್ಮಿ ಆಯ್ತು, ಏನೋ ಮಾಡ್ರವ. ಒಟ್ನೆಲ್ಲ ಹುಡುಗ ಮಾತ್ರ ನಮ್ಮ ಹುಡುಗಿನ ಮದುವೆ ಆಗ್ಬೇಕಷ್ಟೇ. ಕಣ್ರಿ, ಆಯ್ತು, ನೀವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಸರಿನಾ? ನಾವು ಮಾಡ್ತೀವಿ, ಆಯ್ತಾ? ಸರಿ, ಯಾರ್ಯಾರು ಬರ್ತಾರಂತೆ? ಯಾರಮ್ಮಿ ಬಂದಾರು? ಆ ಹುಡುಗ, ಹುಡುಗನ್ ಫ್ರೆಂಡ್ ಬರ್ತಾರಂತೆ ಅಷ್ಟೇ. ಹುಡುಗನ್ ಫ್ರೆಂಡು ಅಂದ್ರೆ ಅವ್ರ ಮನೆ ಹಾಳು. ಆ ಅಲ್ಲ, ಯಾರು ಒಂದ್ ಸಂಬಂಧ ದಿಕ್ಕಿಲ್ವ ಅವನಿಗೆ? ಇಲ್ಲ ಕಮ್ಮಿ, ಚಿಕ್ಕ ವಯಸ್ಸಾಗೆ ಅವ್ರ ಅಪ್ಪ ಅವ್ವ ಎಲ್ಲರೂ ಏನೋ ಆಗಿ ಅವ್ರದ್ದೊಂದು ದೊಡ್ಡ ಫ್ಯಾಕ್ಟ್ರಿ ಇತ್ತಂತೆ, ಅದರಲ್ಲಿ ಬ್ಲಾಸ್ಟ್ ಆಗ್ಬಿಡ್ತಂತೆ ಆ ಫ್ಯಾಕ್ಟ್ರಿ. ಆವಾಗಿಂದ ಪಾಪ ಒಂದೇ ಬೆಳೆದಂತೆ ಹುಡುಗ. ಪಾಪ ಕಣ್ರಿ, ಬುಡಿ ಆಯ್ತು, ನಮ್ಮನೆ ಅವ್ರ ಅಪ್ಪ ಅವ್ವ ಅನ್ಕೊಂಡು ಇರ್ತಾನೆ. ಅದಕ್ಕೆಯ ಹೆಂಗೋ ನಮಗೆ ಆಸ್ತಿ ಪಾಸ್ತಿ ಎಲ್ಲ ಸಿಗ್ತದೆ, ಸರಿನಾ? ಅದಕ್ಕೆ ಒಟ್ಟ ಅವ್ವ ಮಗಳು ನ್ಯಾಯವಾಗಿರ್ರಿ, ಹುಚ್ಚುಚ್ರಂಗ ಆಡೋಕ್ ಹೋಗ್ಬೇಡಿ. ಆಯ್ತು ಕಣ್, ಹೋಗ್ರಿ. ನಮಗೇನು ಗೊತ್ತಾಕಿಲ್ವಾ? ನೀವು ಹೇಳ್ಬೇಕಾ? ಸುಮ್ಮನೆ ಹೋಗಿ, ನಮಗೆ ಗೊತ್ತು ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತ.
ಸರಿ ಆಯ್ತು, ಅವ್ರಿನ್ನ ಬರೋದು ಗೊತ್ತಾಗ್ತದೇನೋ. ನಾನು ಅಂಗಡಿ ತಕ ಹೋಗಿ ಬರ್ತೀನಿ. ರೇಷನ್ ಅಂಗಡಿ ತವ, ಅದೇನು ಮಾಡಾರ ಎತ್ ಮಾಡಾರೆಲ್ಲ ನೋಡ್ಕೊಂಬರ್ತೀನಿ. ಹೋಗು. ಹೋಯ್ತಾ ಇದ್ದೀರಾ? ಸರಿ, ಊಟ ಮಾಡ್ಕೊಂಡು ಹೋಗ್ರಿ, ನಾಷ್ಟ ಮಾಡ್ಕೊಂಡು. ಇಲ್ಲ ಕಮ್ಮಿ, ಬರ್ತೀನಿ ಇರು. ಅಂಗಡಿ ತಕ ಹೋಗಿ, ರೇಷನ್ ಅಂಗಡಿ ತವ, ಆ ಹುಡುಗರು ಹೆಂಗ್ ಬದುಕು ಮಾಡ್ತಾರೆ ಎತ್ ಮಾಡ್ತಾರೆ ನೋಡ್ಕೊಂಡು ಮನ್ಗೋಸಿ ಏನಾದ್ರು ರೇಷನ್ ಬೇಕು ಅಂದ್ರೆ ಹೇಳು, ತಕೊಂಬತ್ತೀನಿ ಹಂಗೆ ಅಂಗಡಿ ತವ. ಒಂದ್ ಮೂಟೆ ಸೋನಾ ಮಸೂರಿ ಅಕ್ಕಿ ತಕೊಬನ್ನಿ, ಖಾಲಿ ಆಗ್ಬಿಟ್ಟವೆ. ಆಲೆ ಒಂದ್ ತಿಂಗ್ಳಕ್ ತರ್ಸಿದ್ನಲ್ಲ ಮೀ. ತರ್ಸ್ಬಿಟ್ಟೆ ನಾನೇ ಕುತ್ಕೊಂಡ್ ತಿನ್ನ. ಸುಮ್ ತಗೊಬನ್ನಿ, ಇಲ್ಲ ಖಾಲಿ ಆಗ್ಯಾವೆ. ಸರಿ ಕಮ್ಮಿ ಆಯ್ತು, ಬರ್ತೀನಿ ಇರು. ಅದೇನ್ ಬದುಕು ಬಾಳು ನೋಡ್ಕೊಳ್ಳಿ ಬಂತವ. ಹುಡುಗ ಬಂದ್ಮೇಲೆ ಒಂದು ಫೋನ್ ಮಾಡ್ಸು, ಬರ್ತೀನಿ ಮನೆ ಕಡೆಗೆ. ಸರಿ ಕಣ್ರಿ, ಆಯ್ತು, ಫೋನ ಆನಾಗಿಕ್ಕಳಿ. ಏ ಯೋಟ್ಕಿತ ಫೋನ್ ಮಾಡಿರೋ ಫೋನೇ ಎತ್ತಲ್ಲ ನೀವು. ಹೋಗ್ಬನ್ನಿ ಜಲ್ದು, ಹುಡುಗ ಇನ್ನೇನ್ ಬಂದ್ಬಿಟ್ಟಾನು. ಅಲ್ಲ, ವಾತ್ಲೆ ನಾಷ್ಟ ತಿನ್ಕೊಂಡು ಹೋಗಿದ್ದ ಆಯ್ತಲ್ಲಿವಾ? ಕಮ್ಮಿ, ಒಂದ್ ಅರ್ಧ ಗಂಟೆ ಬಂದ್ಬಿಡ್ತೀನಿ ಹೋಗಿ. ಅಯ್ಯಯ್ಯಯ್ಯ, ಆಯ್ತು ಹೋಗಿ, ಅದೇನು ನೋಡ್ಕೊಳ್ಳಿ ಅತ್ತಗೆ, ಇದೇನ್ ಮಾಡಕ್ಕಾಗತ್ತು? ನಾವು ಯೋಟು ಅಂತ ಹೇಳ್ಬೇಕು ನಿಮ್ಗೆ. ಊಟ ಬಿಟ್ಟು ನಾಷ್ಟ ಬಿಟ್ಟು ಯಾಕೆ ಹಿಂಗ ಆಡಿರೋ? ಬರ್ತೀನಿ, ಫೋನ್ ಮಾಡ್ಸೊಂದ ಅಲ್ದು ಬನ್ನಿ. ಯೋ ಯೋ ಯೋ, ಇನ್ನ ಬದುಕಾಗಿಲ್ಲ. ಈ ಮನೆ ಕೆಲ್ಸದವಳು ಅದೇನ್ ಮಾಡ್ತಾಳೋ ಏನ್ ಕತೆಯೋ. ಲೇ ಲಕ್ಷ್ಮಿ, ಲಕ್ಷ್ಮಿ, ಬಾರ ಇಲ್ಲಿ ವಸಿ.
ಬೋರೆ, ಕದ್ರಾ ಬೋರೆ?
ಏ, ಕರ್ದೆ. ಅಲ್ಲ, ಏನ್ ಮಾಡ್ತಿದ್ಯಾ? ನನ್ ಮಗಳೇನ್ ಮಾಡ್ತಾಳೆ?
ಬೋರೆ, ಬೇಡ ಬೋರು, ರೂಮಲ್ಲಿ ಅಡಿ ಐತವ್ರೆ.
ನೀನೇನ್ ಮಾಡ್ತಿದ್ಯಾ? ಇತ್ಲಾ ಕೂತಿದ್ಲನೋ ಹಂಗೆ ಬ್ಯಾರೆ ಜೊತೆ ಅಡ್ಕ ಹೊಡ್ಕೊಂಡು.
ಆ ಕಡೆ ಬೋರೆ, ಪಾತ್ರೆ ಜಾಸ್ತಿ ಇದ್ದು ಎಲ್ಲ ಬೆಳಗಾಗ್ತಿದ್ದೆ, ಆಮೇಲೆ ಬಟ್ಟೆ ಒಗಿತಾ ಇದ್ದೆ.
ನೀನ್ ತೊಳೆದಿದ್ದು ಬೆಳಗಿದ್ದು ಸಾಕು, ಹೋಗು. ಅಲ್ಲಿ ನನ್ನ ಮಗಳು ಅದೇನ್ ಮಾಡ್ತಾಳೆ ರೂಮಾಗ ನೋಡು. ಒಂದ್ ಜಲ್ದೋಸಿ ಅವಳಿಗೆ ಮಾಡ್ರನ್ ಬಟ್ಟೆಗಳನ್ನ ಹಾಕಕ್ ಕೇಳು. ಸೀರೆ ಪಾರೆ ಉಡ್ಸ್ವಾಗ ಉಡ್ಕೋಬೇಡ ಅಂತ ಹೇಳು.
ಅಬೋರೆ, ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಮೇಡಮ್ಗೆ ಸೀರೆ ಉಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣ್ತಾರೆ. ಸೀರೆನೇ ಉಡ್ಸಿ ಅಬೋರೆ. ಮಾಡ್ರನ್ ಡ್ರೆಸ್ ಎಲ್ಲ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ.
ಏಯ್, ನೀನು ಎಷ್ಟು ಹೇಳ್ತೀರೋ ಅಷ್ಟು ಮಾಡು ನೀನು. ಸುಮ್ಮನೆ ತಲೆ ತಿನ್ಬೇಡ ನಂಗೆ. ಮನೆ ಕೆಲಸದೊಳಗೆ ನನಗೆ ಹೇಳಕ್ ಬರ್ತಾಳೆ. ನೀನು ಎಷ್ಟೊತ್ತು ಅಷ್ಟು ನೋಡ್ಕೊಳ್ಳಿ ನೀನು. ಓಹೋ, ನನಗೆ ಗೊತ್ತು ನನ್ನ ಮಗಳಿಗೆ ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತ. ಆಮೇಲೆ ಗಂಡಿನ ಕಡೆಯವರು ನಿಮ್ಮಂಗೆ ಕಾಂಜಿ ಪಿಂಜಿ ಅವ್ರನ್ನೆಲ್ಲ ಕರ್ಸಲ್ಲ ಬರವು, ಫಾರಿನಿಂದ ಬರ್ತಾವ್ರೆ ಗಂಡು, ಅದಕ್ಕೇನೆ.
ಆಯ್ತಾ ಬೋರೆ?
ತೊಲಗು ತೊಲಗು, ನನ್ನ ಮಕ್ಳು ಏನ್ ಮಾಡ್ತಾಳೆ ಅಂತ ನೋಡು, ಅಡಿಯಾದ್ಲ ಅಂತ ನೋಡೋಗು ಜಲ್ದು. ಅವಳಿಗೆ ಸ್ವಲ್ಪ ಏನು ಎಲ್ಪ್ ಮಾಡೋಗು, ಎಲ್ಪ.
ಸರಿ ಅಬೋರೆ.
ಓಹೋ, ನನಗೆ ಹೇಳಕ್ ಬಂದ್ಬಿಟ್ಟವಳೆ. ಏನ್ ದಿಮಾಕು ಇವಳಿಗೆ! ಅಲ್ಲ, ಮಲ್ದೆ ಕೆಲ್ಸದಾರಲ್ಲ, ನನಗೆ ಹೇಳಕ್ ಆಗ್ಬಿಟ್ಟವ್ರೆ. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.